Krushi Rushi YouTube ಚಾನಲ್ಗೆ ಮತ್ತೆ ಸ್ವಾಗತ. ಸೊ ಈ ಒಂದು Krushi Rushi YouTube ಚಾನಲ್ನ ಈ ಸಂಚಿಕೆಯಲ್ಲಿ ಬೆಳೆ ಹಾನಿ ಪರಿಹಾರವನ್ನು ಯಾವ ರೀತಿ ಚೆಕ್ ಮಾಡೋದು ಅಂತ ನಾನು ತೋರಿಸ್ಕೊಡ್ತಾ ಇದ್ದೇನೆ. ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಈ ವರ್ಷ ಬರಗಾಲ ಬಂತು. ಬರಗಾಲದಿಂದ ಬೆಳೆ ಏನು ಕೈ ಕೊಡ್ತು. ಬೆಳೆ ಈ ಒಂದು ಬೆಳೆ ಹಾನಿಗಾಗಿ ಪರಿಹಾರವನ್ನು ರಾಜ್ಯ ಸರ್ಕಾರ ಕೊಟ್ಟಿದೆ. 2000 ರೂಪಾಯಿ ಮೊದಲ ಕಂತಾಗಿ ಬಿಡುಗಡೆ ಮಾಡಿದೆ. ಸೊ ಆಧಾರ್ ಲಿಂಕ್ ಆಗಿರ್ತಕ್ಕಂತಹ ಒಂದು ಮೊಬೈಲ್ಗೆ ನಿಮಗೆ ಮೆಸೇಜ್ ಬಂದಿರುತ್ತೆ. ಅದರಲ್ಲಿ ಮೆಸೇಜಲ್ಲಿ ಕೊಟ್ಟಿದ್ದಾರೆ, ಆಧಾರ್ ಲಿಂಕ್ ಆಗಿರ್ತಕ್ಕಂಥ ಖಾತೆಗಳಿಗೆ ನಾವು ನಿಮ್ಮದು 2000 ರೂಪಾಯಿ ಬೆಳೆ ಹಾನಿ ಪರಿಹಾರವನ್ನು ಹಾಕಿದ್ದಾರೆ ಅನ್ನೋ ಒಂದು ಮಾಹಿತಿಯನ್ನು ನಿಮ್ಮ ಮೊಬೈಲ್ಗೆ ಮೆಸೇಜ್ ಮುಖಾಂತರ ಕಳಿಸಿದ್ದಾರೆ. ಆದರೆ ನಿಮಗೆ ಮೆಸೇಜ್ ಬಂದಿಲ್ಲ ಅಂತಂದರೆ ಹಾಗಾದರೆ ಹೇಗೆ ಚೆಕ್ ಮಾಡೋದು, ನನಗೆ ಬಂದಿದೆಯೋ ಇಲ್ಲವೋ ಅಂತ ನೋಡೋದಾದರೆ, ಮೊದಲನೇದಾಗಿ ಗೂಗಲಲ್ಲಿ ಪರಿಹಾರ ಅಂತ ಕ್ಲಿಕ್ ಮಾಡಿ ಕೆಳಗಡೆ ಸ್ಕ್ರೋಲ್ ಮಾಡಿದಾಗ ನಿಮಗೆ ಇಲ್ಲಿ ಒಂದು ಪರಿಹಾರ ಪೇಮೆಂಟ್ ಅನ್ನೋ ಒಂದು ಆಪ್ಷನ್ ಕಾಣಿಸುತ್ತೆ. ಆ ಒಂದು ಪರಿಹಾರ ಪೇಮೆಂಟ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾದ ಒಂದು ಎರಡು ಆಪ್ಷನ್ ಕಾಣಿಸುತ್ತೆ. ಅಂದರೆ ಪರಿಹಾರ ನಮೂದು ಸಂಖ್ಯೆ, ಪರಿಹಾರ ID ಅಥವಾ ಆಧಾರ್ ಸಂಖ್ಯೆ ಅಂತೇಳಿ. ಸೊ ಆಧಾರ್ ಸಂಖ್ಯೆಯನ್ನು ಹಾಕಿ ನೀವು ಚೆಕ್ ಮಾಡ್ಬೋದು. ಆಧಾರ್ ಸಂಖ್ಯೆಯನ್ನು ಮೇಲೆ ಕ್ಲಿಕ್ ಮಾಡಿ ನಂತರ ಕೆಲಾಮಿಟಿ ಟೈಪ್ ಏನಿದೆ ಅಲ್ಲಿ ಡ್ರಾಟ್ ಅಂದರೆ ಬರಗಾಲ ಅಂತ ಸೆಲೆಕ್ಟ್ ಮಾಡಿ, ಮತ್ತು ವರ್ಷ ಇಯರ್ ಏನಿದೆ 2023-24 ಈ ಹೋದ ವರ್ಷ ಏನಿದೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಆಧಾರ್ ಸಂಖ್ಯೆಯನ್ನು ನಮೂದಿಸಿ, ನಿಮ್ಮ ಒಂದು ಆಧಾರ್ ಸಂಖ್ಯೆಯನ್ನು ಇಲ್ಲಿ ನಮೂದಿಸಿದ ನಂತರ ಪಕ್ಕದಲ್ಲಿರ್ತಕ್ಕಂತಹ ಕ್ಯಾಪ್ಚಾ ಕೋಡನ್ನು ಕ್ಲಿಕ್ ಮಾಡಿ. ಅಲ್ಲಿ ಏನು ಕೊಟ್ಟಿರ್ತಾರೆ ಚಿತ್ರದಲ್ಲಿ ಆ ರೀತಿಯಾಗಿ ಕ್ಯಾಪ್ಚಾ ಕೋಡನ್ನು ಎಂಟರ್ ಮಾಡಿ ನಂತರ ವಿವರಗಳನ್ನು ಪಡೆಯಲು ಅಥವಾ ಫೆಚ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿ. ಈ ರೀತಿಯಾಗಿ ನೀವು ಕ್ಲಿಕ್ ಮಾಡಿದ ನಂತರ ನಿಮ್ಮ ಒಂದು ಬೆಳೆ ಹಾನಿ ಪರಿಹಾರದ ಒಂದು ಮಾಹಿತಿ ಸಿಗುತ್ತೆ. ಇಲ್ಲಿ ನೋಡ್ಬೋದು ನೀವು ಜಿಲ್ಲೆಯ ಕ್ರಮ ಸಂಖ್ಯೆ, ಜಿಲ್ಲೆಯ ಹೆಸರು, ಬ್ಯಾಂಕಿನ ಹೆಸರು, ಮೊತ್ತ, ಖಾತೆದಾರರ ಹೆಸರು, ಬ್ಯಾಂಕ್ ಅಕೌಂಟ್ ನಂಬರ್, ಹಣ ಸಂದಾಯದ ಸ್ಥಿತಿ, ಸಂದಾಯದ ದಿನಾಂಕ, ಈ ರೀತಿಯಾದ ಮಾಹಿತಿ ಬರುತ್ತೆ. ಸೊ ಈಗ ನಾನು ಇಲ್ಲಿ ಯಾವುದೇ ಒಂದು ಬೆಳೆ ಪರಿಹಾರ ಇನ್ನೂ ಇಲ್ಲಿ ನಮಗೆ ಬಂದಿಲ್ಲ, ನಮೂದು ಇಲ್ಲಿ ಆಗಿಲ್ಲ. ಈಗ ಹಾಗಾದರೆ ಹೋದ ವರ್ಷ ಏನು ಫ್ಲಡ್ ಅಂದರೆ ನೆರೆ ಹಾವಳಿ ಬಂದಿತ್ತು, ಆ ಒಂದು ಚೆಕ್ ಮಾಡಿ ನೋಡೋಣ ಯಾವ ರೀತಿ ಹಣ ಸಂದಾಯ ಆಗಿತ್ತು ಅನ್ನೋದನ್ನು. ಸೊ ಇಲ್ಲಿ ನೀವು ಕೆಲಾಮಿಟಿ ಟೈಮ್ ಇದೆ, ಆಗಲೇ ಬರಗಾಲ ತೊಗೊಂಡಿದ್ರೆ ಈಗ ಫ್ಲಡ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. 2 ವರ್ಷ 2022-23 ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ನಿಮ್ಮ ಒಂದು ಆಧಾರ್ ಸಂಖ್ಯೆಯನ್ನು ನಮೂದಿಸಿ ಪಕ್ಕದಲ್ಲಿರ್ತಕ್ಕಂಥ ಕ್ಯಾಪ್ಚಾ ಕೋಡನ್ನು ಹಾಕಿ ವಿವರಗಳನ್ನು ಪಡೆಯಲು ಅಥವಾ ಫೆಚ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿ. ಈಗ ನಾನು ಒಂದು ಆಧಾರ್ ನಂಬರನ್ನು ಹಾಕ್ತಾಯಿದ್ದೀನಿ. ನಂತರ ಇಲ್ಲಿರತಕ್ಕಂಥ ಕ್ಯಾಪ್ಚಾ ಕೋಡನ್ನು ಎಂಟರ್ ಮಾಡ್ತಾಯಿದ್ದೀನಿ.
ನಂತರ ವಿವರಗಳನ್ನು ಪಡೆಯಲು ಅಥವಾ ಫೆಚ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿದೆ. ಸೊ ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಜಿಲ್ಲೆ ಹೆಸರು ಹಾವೇರಿ ಮತ್ತು ಬ್ಯಾಂಕ್ ಹೆಸರು ಕೆನರಾ ಬ್ಯಾಂಕ್, ಮೊತ್ತ 10,879 ರೂಪಾಯಿ ನಿಂತು ಬಂದಿದೆ. ನನ್ನ ಹೆಸರಿದೆ ಶಿವನಗೌಡ ಪಾಟೀಲ್ ಅಂತೇಳಿ. ನನ್ನ ಒಂದು ಬ್ಯಾಂಕ್ ಅಕೌಂಟ್ ನಂಬರ್ ಇದೆ. ಪೇಮೆಂಟ್ ಸಕ್ಸಸ್ ಆಗಿದೆ. 12 ಜನವರಿ 2023ರಂದು ಒಂದು ನೆರೆ ಹಾವಳಿಯ ಒಂದು ಕೆಲಮಿಟಿ ಟೈಪ್ಗೆ ಒಂದು ಹೋದ ವರ್ಷದ ಒಂದು ಮುಂಗಾರಿಗೆ 2022-23ನೇ ಸಾಲಿಗೆ ನನಗೆ ಒಂದು ಬೆಳೆ ಹಾನಿ ಪರಿಹಾರ ಜಮಾ ಆಗಿದೆ. ಅದರ ಒಂದು ಮಾಹಿತಿಯನ್ನು ಇಲ್ಲಿ ನೀವು ನೋಡ್ಬೋದು. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನೂ ಹೆಚ್ಚಿನ ಕೃಷಿ ಸಂಬಂಧಿತ ವಿಡಿಯೋಗಳಿಗಾಗಿ Krushi Rushi YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ www.krushirushi.in ವೆಬ್ಸೈಟ್ಗೆ ಭೇಟಿ ಕೊಡಿ. ಧನ್ಯವಾದಗಳು.